ಚಂದ್ರ ಡಾರ್ಲಿಂಗ್, ಏನ್ ಮಾಡಕತ್ತಿದಿ? ನಾಷ್ಟಾ ರೆಡಿ ಆಯ್ತನ?
ಅಲ್ಲ, ಒಲಿ ಮುಂದೆ ನಾ ಏನ್ ಮಾಡಕತ್ತೀನಿ ಅಂತ ಹೇಳಿ ನಿಮ್ ಕಣ್ಣಿಗೆ ಕಾಣಿಸಲ್ದನ? ಕೊಳಲು ಊದಿ ಭರತನಾಟ್ಯ ಮಾಡಕತ್ತೀನಿ.
ಅಯ್ಯೋ ಡಾರ್ಲಿಂಗ್, ಯಾಕೆ ಸೆಟ್ ಮಾಡ್ಕೊಳಕತ್ತಿದಿ? ನೋಡಿಲಿ, ನೀ ಹಿಂಗೆ ಸೆಟ್ ಮಾಡ್ಕೊಂಡಿ ಅಂತಂದ್ರೆ ಮುಖದೊಳಗೆ ಬ್ಯೂಟಿ ಕಮ್ಮಿ ಆಗಿ ವಯಸ್ಸಾದ್ರ ಗತೆ ಕಾಣ್ತಿದಿ. ಸೆಟ್ ಮಾಡ್ಕೊಳಕ್ ಹೋಗ್ಬೇಡ. ಏನಾತಿ ಅಂತದು?
ಅಯ್ಯ ನೋಡ್ರಿ, ಸಿಲಿಂಡರ್ ಆಗಿ 4 ದಿನ ಆತು. ನಿಮಗೇನ ಬುಕ್ ಮಾಡಕ್ ಹೇಳಿದ್ರೆ ನೀವೇನ ನಿಮ್ಮ ದೋಸ್ತನ ಮದ್ವೆ ಗದ್ದಲ್ದಾಗಿದ್ರಂತಲ್ಲ. ಅತ್ತೆಯರು 2 ದಿನ ಒಲಿ ಮೇಲೆ ಮಾಡಬೇಡ ಅಡಿಗೆನ ಅಂತ ಹೇಳಿದ್ರು. ನನಗರ ಈ ಒಲಿ ಮೇಲೆ ಅಡಿಗೆ ಮಾಡಿ ಅಭ್ಯಾಸರ ಇಲ್ಲ ಏನಿಲ್ಲ, ನನಗರ ಮಾಡಾಕರ ಬರವಲ್ದು ಏನಿಲ್ಲ. ಅಂತಾದ್ರೊಳಗೆ ನಿನ್ನೆ ಮಳಿ ರಪ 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 ಹೊಡೆದು ಹೋಗಿ ಕಟ್ಟಿಗೆ ಬೇರೆ ಹಸಿಯಾಗ್ಯಾವು, ಒಲಿ ಹತಗಳಾಕುತ್ತಾ ಇರಲ್ಲ. ಈಗರ ಚುಮ್ನೆ ಎಣ್ಣೆ ಕೊಡಂಗಿಲ್ಲ ಏನಿಲ್ಲ. ಒಲಿನಾರ ಹಚ್ಚೋದು ಹೆಂಗ್ರಿ? ಏನೋ 2 ಪ್ಲಾಸ್ಟಿಕ್ ಹಾಳಿ ಇಟ್ಟು ಹಚ್ಚಿದೆ, ಅದು ಹತಗಳವಲ್ದು. 2-2 ನಿಮಿಷಕ್ಕೊಮ್ಮೆ ಒಲಿ ಅರಕತೈತಿ, ಊದಿ ಊದಿ ಹಂಗ ಗಂಟ್ಲ ಆರಿ ಉರ್ಯಾಕತೈತಿ. ಅಲ್ರಿ, ಎಂತೆಂತ ಕಗ್ರಾಸ್ ಹಳ್ಳಿನ ಮುಂದುವರ್ದಾವು. ನಿಮ್ಮೂರಿನ್ನೂ ಎಷ್ಟು 20 ವರ್ಷದ ಹಿಂದಿತ್ತು ನೋಡ್ರಿ. ಸಿಲಿಂಡರ್ ಏಜೆನ್ಸಿ ತೊಗೊಂಡು ಒಬ್ಬೊಂದ್ರ ಸಿಲಿಂಡರ್ ಕೊಡಬಾರ್ದ? ಈ ಊರಾಗ ಸಿಲಿಂಡರ್ ಖಾಲಿ ಆತಂತಂದ್ರೆ ಬುಕ್ ತೊಗೊಂಡು ಸಿಲಿಂಡರ್ ತೊಗೊಂಡು ಹುಬ್ಬಳ್ಳಿಗೆ ಹೋಗಿ ತುಂಬಿಸ್ಕೊಂಬರ್ಬೇಕು. ಅಲ್ಲ, ನೀವರ ಓದಿದ್ರಿ, ನೀವರ ಡಬಲ್ ಸಿಲಿಂಡರ್ ಮಾಡಿಸ್ಕೋಬೇಕ ಬೇಡ? ಇವತ್ತ ಬಿಡದ್ ಬಿಟ್ಟು ನೀವು ಸಿಲಿಂಡರ್ ತೊಗೊಂಡು ಹೋಗಿ ತುಂಬಿಸ್ಕೊಂಬಂದು ಆ ಡಬಲ್ ಸಿಲಿಂಡರ್ ಮಾಡ್ಬೇಕಂತಂದ್ರೆ ಏನೇನೈತೆ ನೋಡ್ರಿ, ಕೇಳ್ಕೊಂಡು ರೊಕ್ಕ ತುಂಬಿ ಡಬಲ್ ಸಿಲಿಂಡರ್ ಮಾಡಿಸ್ಕೊಂಡ್ ಬಂದ್ಬಿಡ್ರಿ.
ನೋಡಿಲಿ, ನಾ ಯಾಕರ ಮನೆ ಬರ್ತಾನೆ ಅಂತ ಅನಿಸ್ಬಿಟ್ಟತ್ ನೋಡ ನನಗೆ. ಅತ್ತಿ ಸೊಸಿ ಒಂದ್ ಏನಾರು ಹುಡ್ಕೊಂಡು ಕುಂತ ಬಿಟ್ಟಿರ್ತೀರಿ. ಹೇ, ನನ್ನ ನೆಮ್ಮದಿ ಕಿತ್ಗಳಾಗ ಹುಟ್ಟಿರ ಅನಿಸ್ಬಿಟ್ಟಿರ್ತತಿ. ನೋಡಿಲಿ, ಮೊನ್ನೆ ನಮ್ಮ ದೋಸ್ತನ ಮದುವೆ ಆತಲ್ಲ, ಅವರು ಇವತ್ತ ದೇವ್ರಿಗೆ ಹೊಂಟಾರ. ನಾನು ಈಗ ಆ ಗಾಡ್ಯಾಗ ಹೊಂಟಾನಿ. ನನಗೆ ಮಾತ್ರ ಇನ್ನೂ 2 ದಿನ ಈ ಸಿಲಿಂಡರ್ ಕೆಲಸ ಮಾತ್ರ ಮಾಡೋಕ್ಕಾಗಂಗಿಲ್ಲ. ಅಪ್ಪ ಹೋದ ಅಂತಂದ್ರೆ ಅವ್ನ ಸ್ಕೂಟಿ ಮೇಲೆ ಸಿಲಿಂಡರ್ ಹೇರ್ ಕಳಿಸಿ ತುಂಬಿಸ್ಕೊಬ ಅಂತ ಹೇಳ್ರಿ. ಇಲ್ಲ ಅಂತಂದ್ರೆ 2 ದಿನ ಏನಕತಿ ಒಲಿ ಮೇಲೆ ಅಡಿಗೆ ಮಾಡಿಬಿಡ್ರಿ.
ಏನಂದ್ರಿ ಒಲಿ ಮೇಲೆ ಅಡಿಗೆ ಮಾಡ್ಬೇಕಾ? ಯಪ್ಪ, ನನಗೆ ಮಾತ್ರ ಈ ಹಸಿ ಕಟ್ಟಿಗೆ ತಗೊಂಡು ಈ ಒಲಿ ಮೇಲೆ ಅಡಿಗೆ ಮಾತ್ರ ಮಾಡೋಕ್ಕಾಗೋದಿಲ್ಲ. ನೋಡಿಲಿ, ನೀವು ಬೇಕಂತಂದ್ರೆ ಸಿಲಿಂಡರ್ ತುಂಬಿಸ್ಕೊಂಬರ ಮಟ ಯಾವ್ದಾರ ಹೋಟೆಲ್ನಾಗ ಹೇಳ್ಬಿಡ್ರಿ. ದಿನ ಬೆಳಗ್ಗೆ ನಾಷ್ಟಾಕ, ಮಧ್ಯಾಹ್ನ ಊಟಕ್ಕೆ, ರಾತ್ರಿ ಊಟಕ್ಕೆ ಅಂತ ಹೇಳಿ ನಾವು ಆರಾಮ ಉಂಡು ತಿಂದು ಆರಾಮ ಇರ್ತೇವಿ. ನಮಗೆ ಈ ಹಸಿ ಕಟ್ಟಿಗೆ ಇಂಥ ಒಲಿ ಮೇಲೆ ಅಡಿಗೆ ಮಾಡಕ್ಕಂತ ಆಗಂಗಿಲ್ಲ. ಅಲ್ರಿ, ನೀವು ಮೊದಲೇ ಮದುವೆಯಾಗಿ ನಮ್ಮೂರಿಗೆ ಬಂದಿದ್ರಲ್ಲ, ಅವಾಗ ಏನಂತ ಹೇಳಿ ಬಂದಿದ್ರಿ ನಮ್ಮ ಅಪ್ಪನ ಮುಂದೆ? ಇಲ್ರಿ ಮಾವರ, ಬ್ಯಾಂಕ್ನಾಗ ಕೆಲಸ ಸಿಗ್ತೈತಿ, ಹುಬ್ಬಳ್ಳಿಗೆ ಮನೆ ಮಾಡಿಬಿಡ್ತಾನೆ ಅಂತ ಹೇಳಿದ್ರಿ. ನಾನು ನೋಡಿದ್ರೆ ಇವತ್ತಿಲ್ಲ ನಾಳೆ ಇವ್ರು ಬ್ಯಾಂಕಿನ ಕೆಲಸಕ್ಕೆ ಹೋಗಾರ, ಮನೆ ಹುಬ್ಬಳ್ಳಿಗೆ ಮಾಡ್ತಾರ ಅಂತ ಹೇಳಿ ಕಾಯ್ಕೊಂತ ಕುಂತಾನೆ. ನೀವು ನೋಡಿದ್ರೆ ಆ ತಲೆಯಾಗಿನ ವಿಚಾರನ ತೆಗೆದು ಹಾಕ್ಬಿಟ್ಟಿರಿ. ನನ್ನ ಮಾತ್ರ ಇನ್ನ ಇಲ್ಲಿ ಇರಕ್ಕಾಗೋದಿಲ್ಲ. ಅಲ್ಲ, ಇನ್ನ ಮತ್ತೆ ಮಳೆಗಾಲ ಬೇರೆ ಬಂತು, ಈ ಒಲಿ ಮೇಲೆ ಹಿಂಗೆ ಹಸಿ ಕಟ್ಟಿಗೆ ತಗೊಂಡು ಅಡಿಗೆ ಮಾಡೋಕ್ಕೂ ಆಗಂಗಿಲ್ಲ. ಇರೋ ಒಂದು ಸಿಲಿಂಡರ್ಗೆ ಅಂತಂದ್ರೆ ಅಡಿಗೆ ಮಾಡೋದು, ನೀರು ಕಾಸ್ಕೊಳ್ಳೋದು ಅಂತಂದ್ರೆ ಅದು ಆಗಂಗಿಲ್ಲ. ಕರೆಂಟ್ ಬೇರೆ ಮೇಲೆ ಮೇಲೆ ಹೋಗಿರ್ತೈತಿ. ನನ್ನ ಮಾತ್ರ ಇಲ್ಲಿ ಈ ಹಾಳು ಕಂಪ್ಯಾಗ ಇರಕ್ಕಾಗಂಗಿಲ್ಲ ನೋಡ್ರಿ. ಬಿಡದ್ ಬಿಟ್ಟು ನೀವು ಬ್ಯಾಂಕಿನ ಕೆಲಸ ನೋಡ್ತಿರೋ ಏನು ನೋಡ್ತಿರೋ ಗೊತ್ತಿಲ್ಲ. ಸಿಟಿಗೆ ಮಾತ್ರ ನಾವು ಹೋಗಿ ಅಲ್ಲೇ ಇದ್ದು ಬಿಡೋಣ, ಅಲ್ಲೇ ಮನೆ ಮಾಡ್ಕೊಂಡಿರೋಣ. ಬೇಕು ಅಂತಂದ್ರೆ ಅತ್ತಿ ಮಾವರಿಗೆ ಹೇಳ್ರಿ, ಅವ್ರನ್ನೂ ಕರ್ಕೊಂಡು ಹೋಗೋಣಂತ. ನಾ ಮಾತ್ರ ಇಲ್ಲಿ ಇರಕ್ಕಾಗೋದಿಲ್ಲ ನೋಡ್ರಿ ನಂಗೆ.
ಅಲ್ಲ ಅಲ್ಲ ಅಲ್ಲ, ಮೇಡಮ್ ಅವ್ರೆ ಭಾಳ ದೊಡ್ಡ ಕನಸು ಕಾಣಕತ್ಯಾರ. ನೋಡಿಲಿ, ನಿಮ್ಮಪ್ಪ ನಿಮ್ಮವ್ವ ಇದ ಮನಿ ನೋಡಿ ನಿನ್ನ ಕೊಟ್ಟು ಹೋಗಿರೋದು. ತಣ್ಣಗ ಹೊಂದಾಣಿಕೆ ಮಾಡ್ಕೊಂಡು ಇರೋದು ಕಲಿ. ಬಾಡಿಗೆ ಮನೆಗೆ ಹೋಗಿ ಸಿಟಿಯಾಗ ಜೀವನ ಹರಿತಾಳಂತ. ಕಡಿಮೆ ಪಗಾರಕ್ಕ ಅಲ್ಲಿ ಜೀವನದಾರ ಏನು ಕಂಡಿ ನೀನು? ಸ್ವಚ್ಛ ನೀರು ಬರೋದಿಲ್ಲ, ಸ್ವಚ್ಛ ಗಾಳಿ ಸಿಗೋದಿಲ್ಲ ಅಂತಂದ್ರ ಸಿಟಿ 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 ಅಂತ. ನೋಡಿಲೆ, ಅಂತ ಏನು ಸೀನ ಇಲ್ಲ. ನಾ ಮಾತ್ರ ಇಲ್ಲಿ ಊರಾಗ ಇರಮ. ಇವ ತೆಂಗಿನ ಗಿಡದ್ದು ಹೊಲದ್ದು ಕಬ್ಬಿನ ಗದ್ದಿದ್ದು ಕೆಲಸ ನೋಡ್ಕೊಂತ ಹೋಗಮವ. ನಾ ಯಾವ ಬ್ಯಾಂಕಿನ ಗಿಂಕಿನ ಕೆಲಸಕ್ಕೆ ಹೋಗಂಗಿಲ್ಲ ಏನಿಲ್ಲ. ಅದೇನ್ಲಿ 8-10 ಸಾವಿರ ರೂಪಾಯಿದಾಗ ಕೈ ಕಟ್ಕೊಂಡು ಕೆಲಸ ಮಾಡೋದು ಯಾರಿಗೆ ಬೇಕಾಗೈತಿ? ಇಲ್ಲೇ ನನ್ನ ಹೊಲದಾಗ ನಾನಾ ರಜೆ ಆಗಿರ್ತಾನೆ. ನಾ ಮಾತ್ರ ಎಲ್ಲೂ ಬರೋದಿಲ್ಲ. ನೀನು ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡಿರೋದು ಕಲಿ.
ಅಯ್ಯೋ ಅಯ್ಯೋ, ನನಗೆ ಮೋಸ ಮಾಡಿದ್ರ ಯವ್ವ ಇವ್ರು.
ಬ್ಯಾಂಕ್ನ್ಯಾಗ ಕೆಲ್ಸಕ್ಕೆ ಹೋಗ್ತಾನ ಅಂತೇಳಿ ತಾಳಿ ಕಟ್ಟಿಸಿದ್ರು. ಆಮೇಲೆ ಸಿಟಿಯಾಗ ಮನಿ ಮಾಡ್ತಾನ ಅಂತ ಹೇಳಿದ್ರು. ಈಗ ಯಾ ಬ್ಯಾಂಕ್ ಇಲ್ಲ, ಸಿಟಿ ಇಲ್ಲ, ಇದ ಹಾಲ್ ಕುಂತಾಗ ಸಾಯಿ ಅಂತ ಅನ್ನಕತ್ತಾರ. ನೋಡ್ರಿ ನೋಡ್ರಿಲೆ, ನೀವು ಹಿಂಗ ಅನ್ನಕತ್ರ ಅಂತಂದ್ರೆ ನಾನು ನಮ್ಮಪ್ಪನ ಮನೆಗೆ ಹೋಗ್ತಾನಿ. ನನ್ನ ಮಾತ್ರ ಈ ಹಾಳು ಕುಂಟಾಗ ಹಸಿ ಕಟ್ಟಿಗೆ ಮೇಲೆ ಅಡಿಗೆ ಮಾಡಕ್ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ. ನಾನು ಮಾತ್ರ ಹುಬ್ಬಳ್ಳಿಗೆ ನೀವು ಹೋಗೋದಾದ್ರಷ್ಟ ಇಲ್ಲಿ ಇರಕ್ಕೆ, ಇಲ್ಲ ಅಂತಂದ್ರೆ ನಾನು ನಮ್ಮಪ್ಪನ ಮನೆಗೆ ಹೋಗ್ತಾನೆ ನೋಡ್ರಿ.
ಏನಂದಿ? ಹಾಳ್ಕೊಂಪೆ ಬಿಟ್ಟೆ ಅಂತಂದ್ರ ನೋಡು, ಗಲ್ ಅನ್ನೋದು ಹನುಮಪ್ಪ ಅಕ್ಕಾವ. ನಿನಗೆ ಬೇಕಂತಂದ್ರ ನಿಮ್ಮ ಅಪ್ಪನ ಕರ್ಸ್ಕೊಂಡು ಅಲ್ಲಿ ನಿಮ್ಮ ಮನ್ಯಾಗ ಹೋಗಿ ಇರು. ಈ ಮನೆತನದ ಬಗ್ಗೆ ನಿನಗೇನು ಗೊತ್ತೈತಿ? ಈ ಮನೆತನದ ಹಿಸ್ಟ್ರಿ ನಿನಗೆ ಅರ್ಥ ಮಾಡ್ಕೋಬೇಕಂತಂದ್ರೆ ಒಂದು ಜನ್ಮಲ್ಲ, ಎರಡು ಜನ್ಮಕ್ಕಾದ್ರೂ ಸಾಕಾಗಂಗಿಲ್ಲ. ಈ ಮನೆತನಕ ಸೊಸಿಯಾಗಿ ಬರಕ ಭಾಳ ಭಾಳ ಪುಣ್ಯ ಮಾಡಿ ನೀನು. ನಾನು ಯಾವ್ದೋ ಒಂದು ಕಂಪನ್ಯಾಗ ಕೈ ಕಟ್ಕೊಂಡು ಹೂನ್ರಿ ಬಾಸ ಹೂನ್ರಿ ಬಾಸ್ ಅಂತ ಹೇಳಿ 8-10 ಸಾವಿರ ರೂಪಾಯಿ ಕೈ ಚಾಚ್ಕೊಂಡು ನಿಲ್ಲವಲ್ಲ. ನನ್ನ ಹೊಲದಾಗ ನನ್ನ ಭೂಮಿ ಒಳಗೆ ನಾನು ದುಡ್ದ ರಾಜ ಮಹಾರಾಜನಂಗ ಮೆರಿಬೇಕು ಅನ್ಕೊಂಡವ. ನೀನ ಇಲ್ಲಿ ಇರಕ್ಕಾಗಂಗಿಲ್ಲ ಅಂತಂದ್ರೆ ಸರಳ ತವ್ರ ಮನೆ ಹಾದಿ ಹಿಡಿಬೋದಿನ್ನ.
ಏನಂದ್ರಿ ಏನಂದ್ರಿ? ನೀವು ಮಾತ್ರ ಹುಬ್ಬಳ್ಳಿಗೆ ಮನಿ ಮಾಡಂಗಿಲ್ಲ? ಆ ತಗೋರಿ, ನಮ್ಮಪ್ಪಗ ಫೋನ್ ಹಚ್ಚಿ ಕರೆಸ್ಕೊಂಡು ನಾನು ಅಲ್ಲೇ ಹೋಗಿರ್ತಾನೆ. ನಿಮ್ಗೆ ಯಾವತ್ತ ಹುಬ್ಬಳ್ಳಿಯಾಗ ಮನಿ ಮಾಡಿ ಹೆಂಡ್ತಿ ಬೇಕು ಅನಿಸತ್ತಿಲ್ಲ, ಅವತ್ತ ಕರೆಯಕ್ ಬರ್ರಿ, ಬರ್ತಾನೆ ಅಂತ. ನಿಮಗೆ ಹೆಂಡ್ತಿ ಬೇಕೋ ಅಥವಾ ಈ ಹಾಳು ಕೊಂಪೆ ಬೇಕೋ ವಿಚಾರ ಮಾಡ್ರಿ.
ನೋಡಿಲಿ, ನಾ ಬೇಕಂತಂದ್ರೆ ಎಲ್ಲ ಹೊಂದಾಣಿಕೆ ಮಾಡ್ಕೊಂಡು ಇಲ್ಲಿರು, ಬ್ಯಾಡ ಅಂತಂದ್ರೆ ಸರಳ ಹೋಗ್ಬಿಡು. ಫೋನ್ ಹಚ್ಚಿ ಕರ್ಸ್ಕೊಂಡು ಹೋಗತ್ತಾಗ.
ಯಾಕಪ್ಪ ನವೀನ, ಏನೋ ಗಂಡ ಹೆಂಡತಿ ಇಬ್ರು ಬಾಯಿ ಜೋರ್ ಜೋರ್ ಮಾಡಾಕತ್ತೀರಿ, ಏನ್ ಸಮಸ್ಯೆ ಆಗೈತಿ?
ಏನಿಲ್ಲ ಬಿಡ್ಬಿ, ಆಕೆ ಏನೋ ಒಂದು 4 ದಿನ ತವ್ರ ಮನೆ ಹೊಕ್ಕಾಳ ಅಂತಂದ್ಲ. ನಾ ಬ್ಯಾಡ ಅಂದಿದ್ ಕಷ್ಟ ಸ್ವಲ್ಪ ಬಾಯ್ ಆತು. ಹೋಗಿ ಬರೋಲ್ಲ ಕೊಡು ಮತ್ತೆ. ನಾನು ನಮ್ಮ ದೋಸ್ತರು ದೇವ್ರ ಹೊಂಟಾರ, ಅಲ್ಲಿ ಹೋಗಿ ಬರ್ತೇನೆ ಬೇ.
ಅಲ್ಲಪ್ಪ, ನೀ ಯಾಕೆ ಬ್ಯಾಡ ಅನ್ನಕತ್ತಿದ್ದಿ? ಹೋಗಿ ಬರೋಲ್ಲ ಬಿಡು, ಈಗೂ ಸೂಟಿ ಐತೆ. ಮೊನ್ನೆ ಮತ್ತ ನಿಮ್ಮ ಅಕ್ಕನು ಬಂದು ಹೋಗ್ಲಿಲ್ಲ, ಹಂಗಾಗಿ ಒಂದು 4 ದಿನ ತವ್ರ ಮನೆಗೆ ಹೋಗಿ ಅವರಪ್ಪ ಅವ್ರು ನೋಡ್ಕೊಂಡು ಬರವಲ್ಲಾಕ.
ಹ್ಞೂ ಹ್ಞೂ ಬೇ, ಹೋಗಿ ಬರವಲ್ಲಾಕ. ನೋಡಿಲಿ, ನೀವು ನಿಮ್ಮ ಕೆಲಸ ಮಾಡ್ಕೊರಿ, ನಂದು ಸ್ವಲ್ಪ ಕೆಲಸ ಐತಿ, ನಾ ಹೊರಗೆ ಹೊಂಟಾನಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮತ್ತೆ ನಮ್ಮ ವಿಡಿಯೋಗಳನ್ನು ನೀವು ನೋಡಾಕತ್ತೀರಿ, ಇಷ್ಟ ಆಗಾಕತ್ಯಾವು ಅಂತ ಅನ್ಕೋತೀವಿ. ಇಷ್ಟ ಆದಮೇಲೆ ಯಾಕೆ ತಡ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ, ವಿಡಿಯೋಗಳಿಗೆ ಲೈಕ್ ಮಾಡಿರಿ. ಹೊಸದಾಗಿ ಏನಾದರೂ ನಮ್ಮ ಚಾನಲಲ್ಲಿ ವಿಡಿಯೋಗಳನ್ನು ನೋಡಾಕತ್ತಿದ್ರಿ ಅಂತಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಧನ್ಯವಾದಗಳೊಂದಿಗೆ ನಿಮ್ಮ crazy cartoon comedy YouTube channel.